Welcome back to our Dinkachika Crorepati ಕಾರ್ಯಕ್ರಮ. ಸೊ ಈಗ ಜನಪ್ರಿಯ ನಟ, I mean ತುಂಬಾನೇ ಪಾಪ್ಯುಲರ್ ಆಗಿರೋ ನಟ, ತುಂಬಾ ಮಾತಲ್ಲಿ ಹೊರಟಾದ್ರು, ಆದ್ರೆ ಮನಸ್ಸಿನಲ್ಲಿ ಮಾತ್ರ ತುಂಬಾ ಬೆಣ್ಣೆ ಇಟ್ಕೊಂಡಿದ್ದಾರೆ. ಅವ್ರು ಯಾವತ್ತು ಚಿರಂಜೀವಿ ಆಗಿರ್ಲಿ ಅಂತ welcome ಮಾಡ್ಕೊಳ್ಳೋಣ. Please welcome Mister Prasad.
Thank you sir.
Oh so nice. ಅಂದಾಗ ನೀವು ನಮ್ಮ ಕಾರ್ಯಕ್ರಮನ ನೋಡ್ತಾ ಇರ್ತೀರಾ ಅನ್ಸುತ್ತೆ. ನಮ್ಮ ಕಾರ್ಯಕ್ರಮದ ಬಗ್ಗೆ ನೀವೇನ್ ಹೇಳ್ತೀರಾ?
ಸಿನಿಮಾ ಮಾಡೋಕ್ಕೆ ಅಂತ ಬಂದೆ, ಮೂರ್ನಾಲ್ಕು ಸಿನಿಮಾ ಮಾಡಿದೆ, ಎಲ್ಲ ಹಂಡ್ರೆಡ್ ಡೇ ಸರ್.
ಹ್ಮ್ ಓಕೆ, ಹಾ,
ಓಡುತ್ತೆ ಅನ್ಕೊಂಡೆ, ಹಂಡ್ರೆಡ್ ಅವರು ಓಡಲಿಲ್ಲ.
ಟೂ ಬ್ಯಾಡ್.
ಕೋಟ್ಯಾಧಿಪತಿ ಆಗಿದ್ದೆ ಸರ್, ಲಕ್ಷಾಧಿಪತಿ ಆಗಿದ್ದೀನಿ. ಈಗ ಭಿಕ್ಷಾಧಿಪತಿ ಆಗೋ ಮುಂಚೆ ನಿಮ್ಮ ಕಾರ್ಯಕ್ರಮದಲ್ಲಿ ಏನಾದ್ರು ದುಡ್ಡು ಕೊಡ್ತೀರಾ ಅಂತ ಬಂದಿದ್ದೀನಿ ಸರ್.
ಯಾವುದೇ ಕಾರಣಕ್ಕೂ ಆತ್ಮಸ್ಥೈರ್ಯ ಕಳ್ಕೋಬಾರ್ದು. ಮಿಸ್ಟರ್ ಪ್ರಸಾದ್, ನನ್ಗೊಂದು ಡೌಟ್ ಬಂತು. ನೀವು ಹಾಟ್ ಸೀಟಲ್ಲಿ ಕೂರೋದಕ್ಕೂ ಮುಂಚೆ ಟವಲ್ ಇಟ್ರಲ್ಲ ಯಾಕೆ?
<laughs> ಮೊದಲೇ ಹಾಟ್ ಸೀಟು ಅಂತೀರಾ, ನಮಗೆ ಹಾಸನದಲ್ಲಿ ಬೇರೆ ಮೊಳೆ, ಹಾಗೆ ಕುತ್ಕೊಂಡ್ರೆ ತಳ ಸೀದೋದತ್ತು ಅಂತ ಅದಕ್ಕೆ.
ಹ್ಮ್ ಓ, <laughs> ನಿಮಗೆ ಹಾಸನದಲ್ಲಿ ಮಳೆ, ಆದರೆ ಬೆಂಗಳೂರಿನಲ್ಲಿ ಸಿಕ್ಕಾಬಟ್ಟೆ ಮಳೆ. Okay, leave it. Mister Prasad, ಇನ್ನೊಂದು ಮಾತು ಕೇಳ್ತಾ ಇದ್ದೀನಿ. ದಯವಿಟ್ಟು ಕಾರ್ಯಕ್ರಮಕ್ಕೆ ಬಂದಾಗ ವ್ಯಕ್ತಿ ಪರಿಚಯ ಅಂತ ಇರುತ್ತೆ, I mean self introduction. ನಿಮ್ಮ ಪರಿಚಯದ ಬಗ್ಗೆ, ನಿಮ್ಮ ಫ್ಯಾಮಿಲಿ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಕೇಳಿ ಸರ್, ಹೇಳೋಣ.
ಅಂದಾಗೆ ನಿಮಗೆ ಮಕ್ಕಳೆಷ್ಟು?
ಒಂದು ರಿಲೀಸ್ ಆಗಿ ಓಡ್ತಾ ಇದೆ, ಇನ್ನೊಂದು ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ, ಇನ್ನೇನು ರಿಲೀಸ್ ಆಗಬೇಕು.
ಓಕೆ, <laughs> ಯಾಕಂದ್ರೆ ಹೀಗೆ ಒಂದ್ಸರಿ ಯಾರೋ ಮೊಬೈಲ್ ಭಾಷೆಯವ್ರನ್ನ ನಿಮಗೆ ಮಕ್ಕಳೆಷ್ಟು ಅಂತ ಕೇಳಿದ್ರೆ ಇನ್ಕಮಿಂಗ್ ಒಂದು, ಔಟ್ ಗೋಯಿಂಗ್ ಎರಡು ಅಂತ ಹೇಳಿದ್ರು. ಅದಕ್ಕೆ ನಾನು ಕೇಳಿದೆ, ಇನ್ಕಮಿಂಗ್ ಔಟ್ ಗೋಯಿಂಗ್ ಅಂದರೆ ಏನು ಅಂತ. ಅದಕ್ಕೆ ಅವರು ನನ್ನ ಗಂಡು ಮಗ ಇನ್ಕಮಿಂಗ್ because ಹಣ ತರ್ತಾನೆ, ಔಟ್ ಗೋಯಿಂಗ್ ಅಂದರೆ ನನ್ನ ಹೆಣ್ಮಕ್ಳು ಅವರು ಹೊರಗಡೆ ಹೋಗ್ತಾರೆ ಅಂತ. ಅದು ಮೊಬೈಲ್ ಭಾಷೆ. ನೀವು ಸಿನಿಮಾ ಭಾಷೆಯಲ್ಲಿ ಮಾತಾಡ್ತಾ ಇದ್ದೀರಾ ಅಂತ ಕಾಣಿಸುತ್ತೆ. ದಯವಿಟ್ಟು ಅದರ ಅರ್ಥನ ಸ್ವಲ್ಪ ಹೇಳ್ತೀರಾ?
ಏನು ಮಾಡ್ತೀರಾ ಸರ್, ಸಿನಿಮಾ ಮೂಡಲ್ಲೇ ಇರ್ತೀವಲ್ವಾ, ಅದಕ್ಕೆ.
ಯಾ ಯಾ ಓಕೆ ಪ್ರಸಾದ್, ಸಿನಿಮಾ ಮೂಡಲ್ಲಿರೋರು ಸಿನಿಮಾ ಬಗ್ಗೆನೇ ಮಾತಾಡಬೇಕು, that's right. ಅಂದಾಗೆ ನಿಮ್ಮ ಮುಂದಿನ ಸಿನಿಮಾ ಯಾವುದು? ಮುಹೂರ್ತನೋ ಆಯಿತು ಅಂತ ಕೇಳ್ಪಟ್ಟೆ, ಅದಕ್ಕೆ ಟೈಟಲ್ ಏನು ಇಟ್ಟಿದ್ದೀರಾ?
ಇರ್ಲಾರ್ದವನು.
ಇರುವೆ ಬಿಟ್ಕೊಂಡ ಅಂತನಾ?
ಹೌದು ಸರ್, ಸುಮ್ಮನೆ ಇರ್ನಾರ್ದೆ ಸಿನಿಮಾಗೆ ಅಂತ ಬಂದೆ.
ಹಾಂ, ಓಕೆ
ಈಗ ಕೊನೆಗೆ ನನ್ನ ಸ್ಟೋರಿನೇ ಹಾಕೊಂಡು ಸಿನಿಮಾ ಮಾಡ್ತಾ ಇದ್ದೀನಿ.
ಓಕೆ. ಆಟೋಬಯೋಗ್ರಫಿನ ಯಾರು ಸಿನಿಮಾ ಮಾಡಬಾರ್ದು ಅಂತ ಹೇಳಿಲ್ಲ, ಸೊ ಬಿಟ್ಕೊಳ್ಳಿ ಇರುವೆನಾ.
ಏನ್ನ
ಇನ್ನೊಂದು, ನಮ್ಮ ಕಾರ್ಯಕ್ರಮದಲ್ಲಿ ನಾವು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀವಿ. ಆ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಹೇಳಿದ್ರೆ ಹಣ ತನಗೆ ತಾನೇ ನಿಮ್ದಾಗೋಗುತ್ತೆ. ಅದು ಎಷ್ಟು ಅಂತಂದ್ರೆ ಕರೋಡ್ಪತಿವರೆಗೂ ಆಗ್ಬೋದು.
ಸ್ವಲ್ಪ ಬೇಗ ಕೇಳಿ ಸರ್.
ಯಾಕೆ ಶೌಚಾಲಯಕ್ಕೆ ಅರ್ಜೆಂಟಾ?
ಇಲ್ಲ ಸರ್, ಎಲ್ಲೂ ದುಡ್ಡು ಸಿಗ್ಲಿಲ್ಲ.
ಹ್ಮ್ ಓಕೆ
ಇಲ್ಲಾದ್ರೂ ಈಸಿ ಕ್ವಶನ್ ಕೇಳಿ ಸ್ವಲ್ಪ ದುಡ್ಡು ಸಿಗಂಗೆ ಮಾಡಿ ಸರ್.
ಓಕೆ, ನಮ್ಮ ಕಾರ್ಯಕ್ರಮದಲ್ಲಿ ನಿಮ್ಮ ಅದೃಷ್ಟ ಹೇಗಿದೆ ಅಂತ ನೋಡೋಣ.
ನಂಬಿಕೆ ಇಲ್ಲ ಸರ್.
ಕಾರ್ಯಕ್ರಮದ ಬೇಕೇನಾ?
ಇಲ್ಲ ಸರ್, ಅದೃಷ್ಟದ ಬಗ್ಗೆ
ಹೋ, ಓಕೆ ಮಿಸ್ಟರ್ ಪ್ರಸಾದ್, ನೀವು ಸಿನಿಮಾಗೆ ಬರೋದಕ್ಕಿಂತ ಮುಂಚೆ ಏನು ಕೆಲಸ ಮಾಡ್ತಾ ಇದ್ರಿ?
ಸಾರ್.
ಉಗ್ರಗಾಮಿಗಳ ವಿರುದ್ಧ ಹೋರಾಡ್ತಿದ್ದೆ ಸಾರ್.
Oh
ಒಂದ್ಸಲ ನನ್ನ ಎದುರುಗಡೆ ಐದು ಜನ ಉಗ್ರಗಾಮಿಗಳು ಬಂದ್ರು. ಕೋಪದಲ್ಲಿ ಅವ್ರ ಕೈಗಳನ್ನ ಹಂಗೆ ಕತ್ತರಿಸ್ಬಿಟ್ಟಿದ್ದೆ.
oh you are real fighting hero.
ಕಾಲ್ನು ಕೂಡ ಕತ್ತರಿಸಿದ್ದೆ ಸಾರ್.
ಹಾ, ಯಾಕೆ ತಲೆ ಕತ್ತರಿಸ್ಲಿಲ್ವಾ?
ಅದನ್ನಾಗ್ಲೇ ಯಾರೋ ಕತ್ತರಿಸ್ಬಿಟ್ಟಿದ್ರು ಸರ್.
ಹಾ, ಓಕೆ. ಮಚ್ಚು ಕೊಚ್ಚು ಕತ್ತರಿಸೋಣ ಮಾತನ್ನ ಬಿಟ್ಟು ಆಹ್ಲಾದಕರವಾಗಿರೋ ನಮ್ಮ ಕಾರ್ಯಕ್ರಮನ ಶುರು ಮಾಡೋಣ. Am I right?
Okay sir.
ಈಗ ನಾನು ಹೇಳೋದು, ನೀವು ನಿಮ್ಮ ಮಗನಿಗೆ ಹದಿನೈದು ಚಾಕ್ಲೇಟ್ ತಗೊಡ್ತೀರಾ? I mean fifteen chocolates.
ಹದಿನೈದು ತಕ್ಕೊಡೋದೇನು ಸರಿ, ದುಡ್ಡು ಯಾರು ಕೊಡ್ತಾರೆ ಸಾರ್?
ಯಾ, ನಿಮ್ಮಪ್ಪ ಕೊಡಿಸ್ತಾನ ಅಂತ ಮಾತ್ರ ನನ್ನನ್ನು ಕೇಳಬೇಡಿ. ಓಕೆ ಮಿಸ್ಟರ್ ಪ್ರಸಾದ್, ಗೆದ್ಮೇಲೆ ಕೊಡ್ಸೋರಂತೆ ಬಿಡಿ. ಚಾಕ್ಲೇಟ್ನೇ ಕೊಡಿಸ್ತೀರೋ ಇಲ್ಲ ಬಾಬೆ ಮಿಠಾಯಿನೇ ಕೊಡಿಸ್ತೀರಾ, ಅದು ನಿಮಗೆ ಬಿಟ್ಟಿದ್ದು. ಈಗ ಪ್ರಶ್ನೆ, ನಿಮ್ಮ ಮಗನಿಗೆ ಹದಿನೈದು ಚಾಕ್ಲೇಟ್ ಕೊಡ್ತೀರಾ, ಅದರಲ್ಲಿ ಆರು ಚಾಕ್ಲೇಟ್ನ ನಿಮ್ಮ ಮನೆ ಪಕ್ಕದ ಹುಡುಗಿ ಕೊಡ್ತಾನೆ ನಿಮ್ಮ ಮಗ.
ನನ್ನ ಮಗ ಹದಿನೈದು ಚಾಕ್ಲೇಟಲ್ಲಿ ಆರು ಚಾಕ್ಲೇಟು ಪಕ್ಕದ ಮನೆ ಹುಡುಗಿಗೆ.
ಯಾ, Absolutely.
No chance sir.
Y, ಯಾಕೆ?
ಅವನಿಗೆ ನಾನು ಕೊಡ್ಸೋದೇ ಕಷ್ಟ, ಅದರಲ್ಲಿ ಪಕ್ಕದ ಮನೆ ಹುಡುಗಿಗೆ ಆರು ಚಾಕ್ಲೇಟ್ ಕೊಡ್ತಾನೆ. No chance sir.
ಆ ಮಿಸ್ಟರ್ ಪ್ರಸಾದ್, ಇದು ಗಣಿತ ಪ್ರಶ್ನೆ. ಜಸ್ಟ್ ನೀವು ಬೀಜಗಣಿತ ರೇಖಾಗಣಿತ ಅಂತ ಡಿವೈಡ್ ಮಾಡಿದೆ ಸುಮ್ಮನೆ ಆನ್ಸರ್ ಹೇಳಿ.
ಓ ಗಣಿತ, ಈ ಕೂಡೋದು, ಕಳಿಯೋದು, ಗುಣ್ಸೋದು, ಬಾಗ್ಸೋದು <laughs> ಇವೆಲ್ಲ ನಮ್ಮ ತಾಯಿನೇ ಗೊತ್ತಿಲ್ಲ ಸರ್.
ಯಾ, ಹಾ,
ಬೇರೆ ಈಸಿ ಕ್ವಶನ್ ಕೇಳಿ ಸರ್.
ಒಳ್ಳೆ ಮೆಂಟಲ್ ನನ್ನ ಮಕ್ಕಳು ಸಹವಾಸ ಆಯಿತು. ಈಗ ಕಾರ್ಯಕ್ರಮ ರನ್ ಆಗಲೇಬೇಕು, ಸೊ ಏನೋ ಮಾಡೋಂಗಿಲ್ಲ. ಮಿಸ್ಟರ್ ಪ್ರಸಾದ್, ನಿಮ್ಮ ಎರಡನೇ ಪ್ರಶ್ನೆ ನಿಮ್ಮ ಕಂಪ್ಯೂಟರ್ ಮುಂದೆನೇ ಇದೆ, ಸ್ವಲ್ಪ ಕಣ್ಬಿಟ್ಟು ನೋಡಿ. ಯಾಕೆ, ಯಾರು ಬಂದಿದ್ದಾರಲ್ಲಿ? ಯಾರೇ ಅದು ಕಂಪ್ಯೂಟರ್ ಆಪರೇಟರು? ಇವ್ರಿಗೆ ಮಾತ್ರ ಗಣೇಶನ್ ಹಾಕಿ ನನಗೆ ಮಾತ್ರ ಏನೂ ಹಾಕಿಲ್ಲ. ಇವ್ರು ಇಷ್ಟೊಂದು ಕೈ ಮುಗಿದು ಹಿಂಗೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಅಲ್ಲಿ ವಿಘ್ನ ವಿನಾಶಕ ವಿನಾಯಕನ ಫೋಟೋ ಇರಬೇಕು ಅಂತ ಕಾಣಿಸುತ್ತೆ. Am I right?
ಇಲ್ಲ ಸರ್, ಈಸಿ ಕ್ವಶನ್ ಬರಲಿ ಅಂತ ಸರ್.
ಮತ್ತೆ ಛೇ, ಒಳ್ಳೆ ಮೆಂಟಲ್ ನನ್ನ ಮಕ್ಕಳು ಸವಾಸ. ಹ್ಮ್ ಏನಪ್ಪ, ಬೇರೆ ಏನಾದರೂ ಇದೆಯಾ? ನಾನು ಕೇಳಿದ್ದು ದೋಸೆ ಅಲ್ಲ, ಕ್ವಶನ್ನು. ಕ್ವಶನ್ ಮಾಡ್ದವ್ರಲ್ಲಿ.
தெரியாது போயா.
ಆ ಓಕೆ, ಬಾಯ್ ಬಾಯ್ ಹೇಳ್ಬಿಡಿ ನಮ್ಮ ಕಡೆಯಿಂದ. ಏನು ಮಾಡೋಕ್ಕಾಗಲ್ಲ, ಕಾರ್ಯಕ್ರಮ ನಡಿಬೇಕಾದ್ರೆ ಹೀಗೆಲ್ಲ ಆಗುತ್ತೆ. ಓಕೆ, ನೆಕ್ಸ್ಟ್ ಪ್ರಶ್ನೆ ನಿಮಗೆ ಏನು ಅಂತ ಹೇಳಿದ್ರೆ, ನಿಜವಾದ ಕನ್ನಡ ಅಭಿಮಾನಿಗಳು ಯಾರು? ಆಪ್ಷನ್ ಒಂದು ಕನ್ನಡ ಮಾತಾಡೋರು, ಆಪ್ಷನ್ ಎರಡು ಬೇರೆ ರಾಜ್ಯದಲ್ಲಿದ್ದರು ಕಾವೇರಿ ನೀರು ಬೇಕು ಅಂತ ಹೇಳೋರು, ಆಪ್ಷನ್ ಮೂರು ಕನ್ನಡ ಬಾವುಟ ಇಟ್ಕೊಂಡಿರೋರು, ಆಪ್ಷನ್ ನಾಲ್ಕು ವಾಟಾಳ್ ಅಭಿಮಾನಿಗಳು.
ಏ ಇವ್ರು ಯಾರು ಅಲ್ಲ ಸರ್.
ಮತ್ಯಾರು?
ಎಸ್ ಎಸ್ ಎಲ್ ಸಿನಲ್ಲಿ ಇಂಗ್ಲೀಷಲ್ಲಿ ಯಾವನು ಫೇಲ್ ಆಗೋನು ಅವನೇ ನಿಜವಾದ ಕನ್ನಡಿಗ.
ಹಾ, ಏನಪ್ಪ ಆನ್ಸರ್ ಕರೆಕ್ಟಾ?
ಥೂ, ನಿನ್ನ ಮುಖಕ್ಕೆ. ನಿನಗೆ ಕನ್ನಡ ಬರಲ್ಲ, ಕನ್ನಡದ ಬಗ್ಗೆ ಪ್ರಶ್ನೆ ಬರ್ದಿದೀಯ. ಇಂಥವ್ರನ್ನೆಲ್ಲ ಕೆಲಸಕ್ಕೆ ಇಟ್ಕೊಂಡಿದ್ದಾರೆ. ಇವ್ರನ್ನೆಲ್ಲ ಏನು ಮಾಡ್ತೀರಂತ ಹೇಳಿದ್ರೆ, ಲೈವ್ ನಡೀತಾ ಇದೆಯಾ, ಕ್ಯಾಮ್ರಾ ಆನ್ ಆಗಿದೆಯಾ, ಇದನ್ನ ಎಡಿಟ್ ಮಾಡಿ ನೆಕ್ಸ್ಟ್ ಹಾಕೊಳ್ಳಿ. ಹಾಂ ಹಾಂ ಮಿಸ್ಟರ್ ಪ್ರಸಾದ್, ಒಂದು ಸ್ಮಾಲ್ ಕನ್ಫ್ಯೂಷನ್ ಏನು ಅಂತ ಹೇಳಿದ್ರೆ, ಬೇರೆಯವ್ರು ಕೇಳಬೇಕಾಗಿದ್ದ ಪ್ರಶ್ನೆನ ನಿಮಗೆ ಮಿಸ್ ಆಗಿ ಕೇಳ್ಬಿಟ್ಟಿದ್ದೀನಿ.
ಸರ್ ಆನ್ಸರ್ ರೈಟಾ? ದುಡ್ಡು ಬರುತ್ತಾ
ಯಾಕಂದರೆ ಕಂಪ್ಯೂಟರ್ ಜಿ ಸ್ವಲ್ಪ ಹಿಂದೆ ಮುಂದೆ ಮಾಡಿದೆ. ನೋ ಪ್ರಾಬ್ಲಮ್, ನೀವು ಹೇಳಿರೋ ಆನ್ಸರ್ ಕರೆಕ್ಟ್ ಆಗಿದ್ರೆ ನಿಮ್ಮ ಮನೆಗೆ ಹಣ ಖಂಡಿತವಾಗ್ಲೂ ಬರುತ್ತೆ.
ಸರ್? ದುಡ್ಡು ಬರೋದು ಗ್ಯಾರಂಟಿ ಅಲ್ವಾ ಸರ್?
ಓ, ಖಂಡಿತವಾಗ್ಲೂ.
ಹಂಗಂದ್ರೆ ನಾನು ಕಾರ್ ತಗೋತೀನಿ ಗ್ಯಾರಂಟಿ.
ಯಾವ ಕಾರು?
ಏಯ್ಟ್ ಹಂಡ್ರೆಡ್ ಸರ್. ಬರೋ ಸರ್, ಬಾಯ್.
ಹಾಂ, ಇವನು ಹೇಳೋ ರೇಂಜ್ ನೋಡಿದ್ರೆ ಯಾವುದೋ ಒಂದು ಸ್ವಾಮಿ ಫಾರ್ಚುನರ್ ಕಾರ್ ಕೇಳ್ತಾ ಇದ್ದ ಹಾಗಾಯ್ತು. ಓಕೆ, ಯಾರು ಕಾರಾದ್ರೂ ತಗೊಳ್ಳಿ, ಜೀಪಾದ್ರೂ ತಗೊಳ್ಳಿ, ನಮ್ಮ ಕಾರ್ಯಕ್ರಮ ಅಂತೂ ನಿರಂತರವಾಗಿ ನಡೀತಾ ಇರುತ್ತೆ. ಎನಿವೆ, ಚಿಕ್ಕ ಬ್ರೇಕ್ ಹೇಳೋದಕ್ಕೂ ಮುಂಚೆ ನೆಕ್ಸ್ಟ್ ನಮ್ಮ ಹಾಟ್ ಸೀಟ್ಗೆ ಯಾರು ಬರ್ತಾ ಇದ್ದಾರೆ ಗೊತ್ತಾ? ಬೊಂಬೆ ಶಾಸ್ತ್ರ ಹೇಳೋರು. ಇವ್ರು ಹೇಳೋ ಬೊಂಬೆ ಶಾಸ್ತ್ರಗಳಿಗೆ ನೀವೆಲ್ಲರೂ ಕೂಡ ಮರಳಾಗಿರ್ತೀರ. ಎಸ್ಪೆಷಲಿ ಲವರ್ಸ್ಗಳಂತೂ ಅವ್ರಿಗೋಸ್ಕರ ಕಾಯ್ತಾನೇ ಇರ್ತಾರೆ. ಯಾಕಂದ್ರೆ ಲವ್ ಫೇಲ್ಯೂರ್ ಆಗುತ್ತಾ ಇಲ್ಲ ಸಕ್ಸಸ್ ಆಗುತ್ತಾ ಅಂತ ನಿಖರವಾಗಿ ಹೇಳ್ತಾರೆ. ಅಂತ ಬೊಂಬೆ ಶಾಸ್ತ್ರದವ್ರನ್ನ ಈಗ ನಾವು ಕರಿತಾ ಇದ್ದೀವಿ. ಅದಕ್ಕೂ ಮುಂಚೆ ಚಿಕ್ಕ ಬ್ರೇಕ್. ಹಾ.